ನೀರಿನ ವಿಷಯದಲ್ಲಿ ಒಂದು ವ್ಯಾಜ್ಯ ಬಂತು ಅಂತಂದರೆ ಅದು ಬಹಳ ಕಹಿಯ ವಾತಾವರಣ ಉಂಟು ಮಾಡಬಹುದು. ಜೂನ್ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ನಮ್ಮ ಈ ಕಾವೇರಿ ವಿಷಯದಲ್ಲಿ ಒಂದು ನ್ಯಾಯಮಂಡಳಿಯ ರಚನೆ ಆಗಿ ಚಿತ್ತದಾಶ್ ಮುಖರ್ಜಿ ಅನ್ನುವವರ ಅವರೇ ಇದಕ್ಕೆ ನಿವೃತ್ತ ನ್ಯಾಯಾಧೀಶರು, ಬಾಂಬೆ ಹೈಕೋರ್ಟ್, ಅವರ ನೇತೃತ್ವದಲ್ಲಿ ಈ ನ್ಯಾಯಮಂಡಳಿ ರಚನೆ ಆಯಿತು.
ನಿವೃತ್ತ ನ್ಯಾಯಾಧೀಶ ರಚನೆ ಆಯಿತು. ಸ್ವಾತಂತ್ರ್ಯ ಪೂರ್ವದಲ್ಲೂ ನಾವು ಇದನ್ನ ಬಗೆಹರಿಸ್ಕೊಳಕ್ಕಾಗಲಿಲ್ಲ. ಸಾವಿರದ ಒಂಬೈನೂರ ಐವತ್ತಾರನೇ ಆಕ್ಟ್ ಬಂದಂಥ ಸಂದರ್ಭದಲ್ಲೂ ಬಗೆಹರಿಸ್ಕೊಳಕ್ಕಾಗಲಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ನ್ಯಾಯಾಧಿಕರಣ ರಚನೆಯಾಗಿ ಇಪ್ಪತ್ನಾಲ್ಕು ವರ್ಷಗಳು ಕಳೆದ್ರೂ ನಾವು ಬಗೆಹರಿಸ್ಕೊಳಕ್ಕಾಗ್ತಾ ಇಲ್ಲ. ಅಂದ್ರೆ ಇದು ಜೀವನ ಪೂರ್ತಿ ಕಾವೇರಿ ವಿವಾದ ಅನ್ನುವಂಥದ್ದು ಪ್ರತಿ ಪೀಳಿಗೆಗೂ ಮುಂದುವರ್ಕೊಂಡೇ ಹೋಗ್ಬೇಕಾ? ಇದಕ್ಕೆ ಒಂದು ಅಂತ್ಯ ಅನ್ನೋದೇ ಇಲ್ವಾ?
ಇದಕ್ಕೆ ತಮಿಳುನಾಡಿನ ವಾದ ಏನು ಅಂತಂದರೆ,
ಸಾವಿರದ ಒಂಬೈನೂರ ಐವತ್ತಾರನೇ ಬರುವಂಥ ಆ್ಯಕ್ಟ್ನಲ್ಲಿರುವಂಥ ಹನ್ನೊಂದನೇ ಸೆಕ್ಷನ್ ಬಗ್ಗೆ ನೀವು ಇಷ್ಟು ಮಾತಾಡಿದ್ರಿ. ಇಲ್ಲಿ ಯಾರು ಮೂರ್ಖರು, ಯಾರು ಸರಿ? ತೆರಿಗೆ ಕಟ್ತಾ ಇದ್ದೀವಿ ನಾವು, ಪ್ರತಿಯೊಬ್ಬ ಸಾರ್ವಜನಿಕರು ತೆರಿಗೆ ಕಟ್ತಾ ಇದ್ದೀವಿ. ಆ ತೆರಿಗೆ ಹಣನೇ ನಾವು ಇವತ್ತು ವಕೀಲರು ಕೊಡ್ತಾ ಇದ್ದೀವಿ. ಈ ವಿಚಾರ ವಕೀಲರಿಗೆ ಗೊತ್ತಿಲ್ವಾ? ವಕೀಲರನ್ನ ನೇಮಿಸುವಂಥ ಎರಡೂ ರಾಜ್ಯ ಸರ್ಕಾರಗಳಿಗೆ ಈ ವಿಚಾರ ಗೊತ್ತಿಲ್ವಾ? ಅಥವಾ ಸ್ಥಳೀಯ ನ್ಯಾಯಾಧಿಕರಣ ಇರ್ಬೋದು ಅಥವಾ ಸುಪ್ರೀಂ ಕೋರ್ಟ್ ಆಗಿರ್ಬೋದು, ಅಲ್ಲಿಯ ನ್ಯಾಯಾಧೀಶರಿಗೆ, ನ್ಯಾಯಮೂರ್ತಿಗಳಿಗೆ ಈ ವಿಚಾರ ಸುಪ್ರೀಂ ಕೋರ್ಟ್ಗೆ ಬರಬೇಕು ಬರಬಾರ್ದು ಅನ್ನೋದು ಇಲ್ವಾ? ಇಲ್ಲಿ ತೆರಿಗೆ ಕಟ್ತಾ ಇರುವಂಥ ನಾವೇ ಮೂರ್ಖರ? ನಮ್ಮದೇ ಹಣ ಪೋಲಾಗ್ತಾ ಇದೆಯಾ? ಹನ್ನೊಂದನೇ ಸೆಕ್ಷನ್ ಇದ್ದ ಮೇಲೆ ಇದನ್ನು ಹೇಗೆ ನ್ಯಾಯಾಲಯಗಳು ತಗೊಂತವೆ
ನೋಡಿ, ಇದನ್ನು ನ್ಯಾಯಾಲಯಗಳ ವಿಷಯ ಬರೋದಕ್ಕಿಂತಲೂ ಮೊದಲು ಈ ಐವತ್ತಾರನೇ ಇಸ್ವಿಯ ಕಾಯ್ದೆಯನ್ನು ನಮ್ಮ ಸಂಸತ್ತು ಯಾತಕ್ಕೋಸ್ಕರ ಮಾಡ್ತು ಮತ್ತು ಕೋರ್ಟ್ಗಳ ವ್ಯಾಪ್ತಿಗೆ ಇದನ್ನು ಯಾತಕ್ಕೆ ಬರಬಾರ್ದು ಅನ್ನೋ ವಿಷಯನ ಯಾತಕ್ಕೆ ಇದರಲ್ಲಿ ಸೇರಿಸಿದ್ದಾರೆ ಅನ್ನೋದ್ರ ಬಗ್ಗೆ ಚರ್ಚೆ ಬಹಳ ಮುಖ್ಯ.
ಹೇಳಿ ಸರ್.
ಯಾಕಪ್ಪ ಅಂತಂದರೆ, ಮೊದಲೇ ಹೇಳ್ದಾಗೆ ಈ ನೀರಿನ ವಿಷಯದಲ್ಲಿ ಒಂದು ವ್ಯಾಜ್ಯ ಬಂತು ಅಂತಂದರೆ ಅದು ಬಹಳ ಕಹಿಯ ವಾತಾವರಣ ಉಂಟು ಮಾಡಬಹುದು. ಅದು ಎರಡು ರಾಜ್ಯಗಳ ಮಧ್ಯೆ ಎಲ್ಲ ಥರದ ವ್ಯವಹಾರಗಳನ್ನು ಹಾಳು ಮಾಡಬಹುದು. ಅದು ವ್ಯಾಪಾರ ಇರ್ಬೋದು, ಸಾಂಸ್ಕೃತಿಕ ಇರ್ಬೋದು, ಬೇರೆ ಸಂಬಂಧಗಳನ್ನು ಅದು ತೊಡೆದು ಹಾಕಬಹುದು. ಸೊ ಹಾಗಾಗಿ ಈ ಥರದ ವ್ಯಾಜ್ಯಗಳ ಬಗ್ಗೆ ಜಿಜ್ಞಾಸೆ ಇರುವಾಗ ಮಾತುಕತೆಗಳ ಮುಖಾಂತರ ನಾವು ಅದನ್ನು ಬಗೆಹರಿಸ್ಕೊಂಡ್ರೆ ಈ ಒಂದು ಉಂಟಾಗಬಹುದಾದ ಕಹಿ ವಾತಾವರಣವನ್ನು ನಾವು ತಡೆಗಟ್ಟಬಹುದು ಅನ್ನುವ ಬುದ್ಧಿವಂತಿಕೆಯಿಂದ ನಮ್ಮ ಸಂಸತ್ತು ಈ ಕಾಯ್ದೆಯನ್ನು ಐ ಐ ಐವತ್ತಾರನಲ್ಲಿ ಜಾರಿಗೆ ತಗೊಂಡು ಬಂದರು.
ಬಗೆಹರಿಸ್ಕೊಳ್ಳುವಂಥದ್ದು ಜಾರಿಗೆ ತರ್ತದೆ.
ಆದರೆ ಅದು ಆಗಲಿಲ್ಲ, ಅದು ಅದು ಆಗಲಿಲ್ಲ. ಇದು ಈ ತಮಿಳುನಾಡು ಕೋರಿಕೆಯ ಪ್ರಕಾರ ಏಪ್ರಿಲ್ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಈ ವಿಷಯ ಅವರು ಸುಪ್ರೀಂ ಕೋರ್ಟ್ಗೆ ಕೇಳಿದ್ರು. ಸುಪ್ರೀಂ ಕೋರ್ಟ್ ಏಪ್ರಿಲ್ನಲ್ಲಿ ನಮ್ಮ ಕೇಂದ್ರ ಸರ್ಕಾರವನ್ನು ನೀವು ಇವತ್ತಿನಿಂದ ಮೂವತ್ತು ದಿನದ ಒಳಗಡೆ ಒಂದು ನ್ಯಾಯಮಂಡಳಿಯ ರಚನೆ ಮಾಡಬೇಕು ಅನ್ನುವ ಆದೇಶವನ್ನು ಸುಪ್ರೀಂ ಕೋರ್ಟ್ ಕೇಂದ್ರ ಸರ್ಕಾರಕ್ಕೆ ಕೊಟ್ಟರು.
ಕೊಡ್ತು
ಅದರ ಪ್ರಕಾರ ಜೂನ್ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ನಮ್ಮ ಈ ಕಾವೇರಿ ವಿಷಯದಲ್ಲಿ ಒಂದು ನ್ಯಾಯಮಂಡಳಿಯ ರಚನೆ ಆಗಿ ಚಿತ್ತದಾಶ್ ಮುಖರ್ಜಿ ಅನ್ನುವವರ ಅವರೇ ಇದಕ್ಕೆ ನಿವೃತ್ತ ನ್ಯಾಯಾಧೀಶರು, ಬಾಂಬೆ ಹೈಕೋರ್ಟ್ ಅವರ ನೇತೃತ್ವದಲ್ಲಿ ಈ ನ್ಯಾಯಮಂಡಳಿ ರಚನೆ ಆಯಿತು.
ನಿವೃತ್ತ ನ್ಯಾಯಾಧೀಶ ರಚನೆ ಆಯಿತು.
ಈ ನ್ಯಾಯಮಂಡಳಿಯ ಮುಂದೆ ತಮಿಳುನಾಡು ಒಂದು ಮನವಿಯನ್ನು ಸಲ್ಲಿಸಿದ್ರು. ಇದು ಇತ್ಯರ್ಥ ಆಗೋದಕ್ಕೆ ಬಹಳ ಸಮಯ ತಗೋಬಹುದು, ನಾವು ತುಂಬ ಸಂಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದೇವೆ, ನಮ್ಮ ಬೆಳೆಗಳಿಗೆ ಸಾಕಷ್ಟು ನೀರು ಬರ್ತಾ ಇಲ್ಲ, ಅದಕ್ಕೋಸ್ಕರ ನೀವು ನಮಗೆ ಒಂದು ಮಧ್ಯಂತರ ಆದೇಶವನ್ನು ಕೊಡಬೇಕು ಅಂತ ಕೇಳಿದರು. ಇದ್ರ ವಿಷಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳಿತ್ತು. ಇದು ಮತ್ತೆ ಸುಪ್ರೀಂ ಕೋರ್ಟ್ಗೆ ಹೋಯಿತು. ಅಲ್ಲಿಂದ ಅವರು ಇದನ್ನು ಮಧ್ಯಂತರ ಆದೇಶವನ್ನು ಕೊಡಬಹುದು ಅಂತ ಹೇಳಿದ ಮೇಲೆ ಕೊನೆಗೆ ಒಂದು ವರ್ಷದ ನಂತರ ಇಪ್ಪತ್ತ ಐದು ಜೂನ್ ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲಿ ಒಂದು ಮಧ್ಯಂತರ ಆದೇಶವನ್ನು ಕೊಟ್ಟರು. ನಾನೀಗಾಗಲೇ ಹೇಳಿರೋ ಹಾಗೆ ಇನ್ನೂರ ಐದು ಟಿ ಎಮ್ ಸಿ ಮೆಟ್ಟೂರಿಗೆ ಮತ್ತು ಕರ್ನಾಟಕದಲ್ಲಿ ಹನ್ನೊಂದು ಪಾಯಿಂಟ್ ಎರಡು ಲಕ್ಷ ಎಕರೆ ಜಮೀನಿಗೆ ಮೀರಬಾರ್ದು, ಇದು ಎರಡನ್ನು ಸೇರಿಸ್ಬಿಟ್ಟು ಅವ್ರದ್ದೊಂದು ಮಧ್ಯಂತರ ಆದೇಶವನ್ನು ಕೊಟ್ಟರು.
ಮೀರಬಾರ್ದು, ವ್ಯವಸಾಯ ಮೀರಬಾರ್ದು.
ಇದರಲ್ಲಿ ತುಂಬ ವ್ಯಾಪಕವಾದ ಚರ್ಚೆ, ಗಲಾಟೆ ಇವೆಲ್ಲ ಶುರುವಾಯಿತು.
ಅಂದರೆ ಸ್ವಾತಂತ್ರ್ಯ ಪೂರ್ವದಲ್ಲೂ ನಾವು ಇದನ್ನ ಬಗೆಹರಿಸ್ಕೊಳಕ್ಕಾಗ್ಲಿಲ್ಲ. ಸಾವಿರದ ಒಂಬೈನೂರ ಐವತ್ತಾರನೇ ಆಕ್ಟ್ ಬಂದಂಥ ಸಂದರ್ಭದಲ್ಲೂ ಬಗೆಹರಿಸ್ಕೊಳಕ್ಕಾಗ್ಲಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ನ್ಯಾಯಾಧಿಕರಣ ರಚನೆಯಾಗಿ ಇಪ್ಪತ್ನಾಲ್ಕು ವರ್ಷಗಳು ಕಳೆದ್ರೂ ನಾವು ಬಗೆಹರಿಸ್ಕೊಳಕ್ಕಾಗ್ತಾ ಇಲ್ಲ. ಅಂದ್ರೆ ಇದು ಜೀವನ ಪೂರ್ತಿ ಕಾವೇರಿ ವಿವಾದ ಅನ್ನುವಂಥದ್ದು ಪ್ರತಿ ಪೀಳಿಗೆಗೂ ಮುಂದುವರ್ಕೊಂಡೇ ಹೋಗ್ಬೇಕಾ? ಇದಕ್ಕೆ ಒಂದು ಅಂತ್ಯ ಅನ್ನೋದೇ ಇಲ್ವಾ?
ಇದಕ್ಕೆ ತಮಿಳುನಾಡಿನ ವಾದ ಏನು ಅಂತಂದರೆ, ಕಾವೇರಿ ವಿವಾದದಲ್ಲಿ ಎರಡು ಒಪ್ಪಂದಗಳಾಗಿದ್ದಾವೆ. ಸಾವಿರದ ಎಂಟುನೂರ ತೊಂಬತ್ತ ಎರಡರಲ್ಲಿ ಮೊದಲನೇದು ಮತ್ತು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕನೇ ಇಸ್ವಿನಲ್ಲಿ ಎರಡು ಒಪ್ಪಂದಗಳು. ಈ ಎರಡು ಒಪ್ಪಂದಗಳು ಶಾಶ್ವತವಾದ ಒಪ್ಪಂದಗಳು. ಅದಕ್ಕೋಸ್ಕರ ಈ ಒಪ್ಪಂದಗಳು ಏನು ಹೇಳಿದೆ ಅದರ ಪ್ರಕಾರ ಈ ಸಂಬಂಧಪಟ್ಟ ಎರಡು ರಾಜ್ಯಗಳು, ಅಂದರೆ ಅವಾಗಿನ ಮದ್ರಾಸ್ ಪ್ರೆಸಿಡೆನ್ಸಿ, ಇವಾಗಿನ ತಮಿಳುನಾಡು, ಆವಾಗಿನ ಮೈಸೂರು, ಇವಾಗಿನ ಕರ್ನಾಟಕ, ಅದ್ರ ತಕ್ಕಂತೆ ನಡ್ಕೋಬೇಕು ಅನ್ನೋದು ತಮಿಳುನಾಡಿನ ವಾದ ಆಗಿದೆ.
ಕರ್ನಾಟಕದ ವಾದ ಏನು ಅಂತಂದರೆ, ನಮ್ಮ ಎರಡನೇ ಒಪ್ಪಂದ ಇದೆಯಲ್ಲ, ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕನೇ ಇಸ್ವಿಯ ಒಪ್ಪಂದ, ಇದು ಐವತ್ತು ವರ್ಷಕ್ಕೆ ಮಾತ್ರ ಇದೆ. ಅದಕ್ಕೋಸ್ಕರ ಇದು ಸಾವಿರದ ಒಂಬೈನೂರ ಐವತ್ನಾಲ್ಕನೇ ಇಸ್ವಿನಲ್ಲಿ ಇದು ಮುಗಿದೋಯಿತು. ಅದಕ್ಕೋಸ್ಕರ ನಮ್ಮ ಮೇಲೆ ಏನೇನು ನಿಬಂಧನೆಗಳಿತ್ತು ಎರಡನೇ ಒಪ್ಪಂದದ ಪ್ರಕಾರ, ಆ ನಿಬಂಧನೆಗಳ ಪ್ರಕಾರ ನಾವು ನಡ್ಕೋಬೇಕಾಗಿಲ್ಲ ಅನ್ನೋದು ನಮ್ಮ ಕರ್ನಾಟಕ ಸರ್ಕಾರದ ವಾದ. ಇದನ್ನು ತಮಿಳುನಾಡು ಸರ್ಕಾರ ಒಪ್ಕೊಳ್ಳಿಲ್ಲ. ಹೀಗಾಗಿ ಅದು ನ್ಯಾಯಾಲಯದ ಮುಂದೆ ಹೋಯಿತು.
ಒಂದು ಕಾಯ್ದೆಗೆ ಎಷ್ಟು ವರ್ಷದ ಅವಧಿ ಇರುತ್ತೆ ಸರ್?
ಈಗ ಸುಪ್ರೀಂ ಕೋರ್ಟ್ ಅವರು ಎರಡು ಸಾವಿರದ ಹದಿನೆಂಟರ ತೀರ್ಪಿನಲ್ಲಿ ಹೇಳ್ತಾರೆ, ಒಂದು ಒಪ್ಪಂದ ಶಾಶ್ವತವಾಗಿ ಇರೋದಕ್ಕೆ ಸಾಧ್ಯ ಇಲ್ಲ. ಯಾಕಪ್ಪ ಅಂತಂದರೆ ಅದಕ್ಕೆ ಸಂಬಂಧಪಟ್ಟಂತಹ ಕಂಡೀಷನ್ಸ್, ಅದಕ್ಕೆ ಸಂಬಂಧಪಟ್ಟಂತಹ ವಾತಾವರಣ ಬದಲಾಗ್ತಾ ಹೋಗತ್ತೆ. ಹಾಗಾಗಿ ಯಾವುದೇ ರೀತಿಯಾದಂತಹ ಒಪ್ಪಂದ ಶಾಶ್ವತವಾಗಿ ಇರೋದಕ್ಕೆ ಸಾಧ್ಯ ಇಲ್ಲ ಅನ್ನುವ ಮಾತನ್ನು ಹೇಳ್ತಾ ಅವರು ಈ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕನೇ ಇಸ್ವಿಯ ಒಪ್ಪಂದದ ಕೆಲವು ಭಾಗವನ್ನು ಬಹಳ ವಿಸ್ತಾರವಾಗಿ ಚರ್ಚೆ ಮಾಡಿ ಅದರಲ್ಲಿ ಹೇಳ್ತಾರೆ, ಇದು ಈ ರೀತಿಯಾಗಿ ಇಂಥ ಸೆಕ್ಷನ್ನಲ್ಲಿ ಹೀಗೆ ಹೇಳಿರೋದ್ರಿಂದ ಇದರ ವ್ಯಾಪ್ತಿ ಐವತ್ತು ವರ್ಷಕ್ಕೆ ಮಾತ್ರ, ಅದಕ್ಕೋಸ್ಕರ ಇದು ಐವತ್ತು ವರ್ಷದ ನಂತರ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ಇಸ್ವಿನಲ್ಲಿ ಇದು ಮುಗಿದೋಯ್ತು ಅನ್ನುವ ಮಾತನ್ನ ಸುಪ್ರೀಂ ಕೋರ್ಟ್ ಹೇಳಿದೆ. ಅದರಿಂದ ಕರ್ನಾಟಕಕ್ಕೆ ಸ್ವಲ್ಪ ನಿರಾಳ ಆಯಿತು.
ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ನೀವು ಹೇಳ್ತಾ ಇದ್ರೆ ಐವತ್ತು ವರ್ಷ ಕಾಯ್ದೆ ಇತ್ತು, ಈ ಕಾಯ್ದೆ ಅಷ್ಟೇ. ಅದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಮುಗೀತು. ಆದರೆ ನಾವು ಸಾವಿರ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದ್ದೀವಿ ಈಗ, ಅಂದರೆ ನೂರು ವರ್ಷಗಳೇ ಆಯಿತು.
ಹ್ಮ್ ಹ್ಮ್
ಸೊ ಈಗಲಾದರೂ ಸಂಪೂರ್ಣ ಬದಲಾಗಬೇಕಾಗಿತ್ತು.
ಈಗ ಸಂಪೂರ್ಣವಾಗಿ ಬದಲಾವಣೆ ಆಗಬೇಕಿತ್ತು. ಆದರೆ ಈ ಕಾಯ್ದೆಯ ಪ್ರಕಾರ ನಮಗೆ ಇವೆಲ್ಲನೂ ಆಗಿಲ್ಲ. ಸುಪ್ರೀಂ ಕೋರ್ಟ್ ಏನು ಹೇಳಿದಪ್ಪ ಅಂತಂದರೆ, ಐವತ್ತ ಆರನೇ ಇಸ್ವಿಯ ಇಂಟರ್ಸ್ಟೇಟ್ ರಿವರ್ಸ್ ಡಿಸ್ಪ್ಯೂಟ್ ಆಕ್ಟ್ ಪ್ರಕಾರ ಟ್ರೈಬ್ಯುನಲ್ ರಚನೆ ಆಗಿ ಅದರಲ್ಲಿ ಇನ್ನೂರ ಐದು ಟಿ ಎಮ್ ಸಿ ನೀರನ್ನು ಕರ್ನಾಟಕ ತಮಿಳುನಾಡಿಗೆ ಹರಿಸಬೇಕು ಅಂತ ಹೇಳಿದ್ದಾರೆ. ಆದರೆ ಹಲವಾರು ಕಾರಣಕ್ಕೆ ನಾವು ಅವರು ತಮ್ಮ ಅಂತಿಮ ಆದೇಶದಲ್ಲಿ ಇದನ್ನು ನೂರ ತೊಂಬತ್ತ ಎರಡು ಟಿ ಎಮ್ ಸಿಗೆ ಇಳಿಸಿದ್ರು. ಸುಪ್ರೀಂ ಕೋರ್ಟ್ ನೂರ ತೊಂಬತ್ತೆರಡೂ ಬೇಡ, ಎರಡು ಕಾರಣಕ್ಕೋಸ್ಕರ ನಾವು ಕರ್ನಾಟಕಕ್ಕೆ ಸ್ವಲ್ಪ ನಿರಾಳ ಒಂದು ರಿಲೀಫ್ ಕೊಡಬೇಕು. ಒಂದು, ತಮಿಳುನಾಡಿನಲ್ಲಿ ಅಂತರ್ಜಲ ಕನಿಷ್ಠ ಇಪ್ಪತ್ತು ಟಿ ಎಮ್ ಸಿ ಆದ್ರೂ ಇದೆ ಅಂತ ಹೇಳ್ತಾರೆ. ಅದರಲ್ಲಿ ಅರ್ಧದಷ್ಟು ಭಾಗ ನಾವು ರಿಲೀಫ್ನ ಕರ್ನಾಟಕಕ್ಕೆ ಕೊಡಬಹುದು. ಮತ್ತು ಬೆಂಗಳೂರು ನಗರ ಬಹಳ ದೊಡ್ಡದಾಗಿ ಬೆಳ್ಕೊಂಡು ಬಂದಿದೆ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಈ ಇನ್ಫಾರ್ಮೇಷನ್ ಟೆಕ್ನಾಲಜಿಯ ವಿಷಯದಲ್ಲಿ ಅದು ಸಿಲಿಕಾನ್, ಇದು ಇದು ಈಸ್ಟ್ನ Silicon City of the East ಅಂತ ಹೇಳುವ ಹೆಸರು ಇದಕ್ಕೆ ಬಂದಿದೆ.
ಸಿಲಿಕಾನ್ ಸಿಟಿ,
ಹೀಗಾಗಿ ದೇಶದ ನಾನಾ ಭಾಗದಿಂದ ಜನಗಳು ಇಲ್ಲಿಗೆ ಬರ್ತಾ ಇದ್ದಾರೆ ಮತ್ತು ಇದು ತುಂಬ ಅಗಾಧವಾಗಿ ಬೆಳ್ಕೊಂಡು ಬಂದಿದೆ. ಇದರಲ್ಲಿ ಆಗ್ಲೇನೆ ಒಂದು ಕೋಟಿಗಿಂತಲೂ ಹೆಚ್ಚು ಜನ ಇದ್ದಾರೆ. ಈಗ ಒಂದು ಕೋಟಿ ನಲವತ್ತು ಲಕ್ಷ ಜನ ಬೆಂಗಳೂರಿನ ಬೆಂಗಳೂರಿನಲ್ಲಿದ್ದಾರೆ.
ಹೌದು, ಬೆಂಗಳೂರಿನಲ್ಲಿದ್ದಾರೆ.
ಅದರಲ್ಲಿ ಅವರಿಗೆ ಕುಡಿಯುವ ನೀರಿಗೋಸ್ಕರ ನಾವು ಕನಿಷ್ಠ ಇನ್ನು ನಾಲ್ಕು ಪಾಯಿಂಟ್ ಏಳು ಐದು ಟಿ ಎಮ್ ಸಿಯಷ್ಟು ಹೆಚ್ಚುವರಿ ನೀರನ್ನು ನಾವು ಕೊಡ್ತಾ ಇದ್ದೇವೆ ಅಂತ ಹೇಳಿಬಿಟ್ಟು ನಮ್ಮ ಹೊರೆಯನ್ನು ನೂರ ಎಲ್ಲ ಬೆಂಗಳೂರು ಜನಕ್ಕೆ ನೀರಾವರಿ ಕೊಡಬೇಕು ಅನ್ನೋದು ಇದೆಯಲ್ಲ, ಅದನ್ನು ಗಮನದಲ್ಲಿ ಇಟ್ಟುಕೊಂಡು ಕರ್ನಾಟಕದ ಹೊರೆ ನೂರ ಎಪ್ಪತ್ತೇಳು ಪಾಯಿಂಟ್ ಎರಡು ಐದು ಟಿ ಎಮ್ ಸಿ ಅನ್ನುವ ಮಾತನ್ನ ಸುಪ್ರೀಂ ಕೋರ್ಟ್ ಹೇಳಿದೆ.
ಬೆಂಗಳೂರು ಜನರ ಮೇಲೆ
ಮತ್ತು ಇದನ್ನು ಈ ಯಾತಕ್ಕೆ ಹೇಳಿದ್ದಾರೆ ಅಂತಂದರೆ, ಇದನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೀರಿನ ವಿಷಯದಲ್ಲಿ ಕೆಲವು ಆದ್ಯತೆಗಳನ್ನು ಅವರು ಹೇಳ್ತಾರೆ. ಸೊ ನೀರಿನ ವಿಷಯದಲ್ಲಿ ಮೊದಲನೇ ಆದ್ಯತೆ ಕುಡಿಯುವ ನೀರು, ಎರಡನೇ ಆದ್ಯತೆ ವ್ಯವಸಾಯಕ್ಕೆ ಅಂತೆಲ್ಲ ಹೇಳ್ಬಿಟ್ಟು ಆಮೇಲಿಂದ ನಿಮಗೆ ನ್ಯಾವಿಗೇಷನ್ ಇರ್ಬೋದು, ಇಂಡಸ್ಟ್ರಿ ಇರ್ಬೋದು, ಇವಕ್ಕೆಲ್ಲನೂ ನೀವು ನೀರನ್ನು ಉಪಯೋಗಿಸ್ಕೋಬೋದು.
ಕುಡಿಯುವ ವ್ಯವಸಾಯ.
ಅದರ ಮೊದಲನೇ ಆದ್ಯತೆ ಕುಡಿಯುವ ನೀರು, ಎರಡನೇ ಆದ್ಯತೆ ಕೃಷಿ ವ್ಯವಸಾಯ ಅನ್ನುವ ಮಾತನ್ನು ಕನಿಷ್ಠ ಆರು ಅಂತಾರಾಷ್ಟ್ರೀಯ ಮಟ್ಟದ ಸಂಘಗಳು ಅದನ್ನು ಹೇಳಿದಾವೆ. ಅವನ್ನೆಲ್ಲವನ್ನೂ ಸಹ ಸುಪ್ರೀಂ ಕೋರ್ಟ್ ಲಿಸ್ಟ್ ಮಾಡಿದೆ.
ಈಗ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕಾವೇರಿ ಡಿಸ್ಟ್ರಿಬ್ಯೂಟ್ ಅಂತೇಳಿ ಆಂಗ್ಲ ಭಾಷೆಯಲ್ಲಿ ಬರೀತೀರಿ.
ಹ್ಮ್ ಹ್ಮ್
ಎಸ್ ಎಂ ಕೃಷ್ಣ ಅವರು ಇದನ್ನು ಬಿಡುಗಡೆ ಮಾಡ್ತಾರೆ.
ಹೌದು ಹೌದು.
ಆ ಸಂದರ್ಭದಲ್ಲಿ ಇಂಗ್ಲೀಷ್ನಲ್ಲಿ ನಿಮ್ಮ ಉದ್ದೇಶ ಆವಾಗಲೇ ಹೇಳಿದ ಹಾಗೆ ಸುಪ್ರೀಂ ಕೋರ್ಟ್ಗೆ, ನ್ಯಾಯಾಧೀಶರಿಗೆ, ನ್ಯಾಯಮೂರ್ತಿಗಳಿಗೆ ಇದು ತಲುಪಬೇಕು, ಕನ್ನಡದಲ್ಲಿ ಬರುವಂಥ ಬಹುತೇಕ ಪತ್ರಿಕೆಗಳನ್ನು ಸಹ ಅವರು ಓದಲ್ಲ ಅಂತೇಳಿ ಹಿಂದೆ ಒಂದು ವಿಚಾರ ಸಂಕಿರಣದಲ್ಲಿ ಹೇಳಿದರೆ, ಆ ಲೆಕ್ಕಕ್ಕೆ ಬಂದರೆ ಈ ನಿಮ್ಮ ಪುಸ್ತಕ ಇಂಗ್ಲೀಷ್ ಇರ್ಬೋದು, ಕನ್ನಡ ಇರ್ಬೋದು, ಸುಪ್ರೀಂ ಕೋರ್ಟ್ ಇಲ್ಲದೆ ಕನಿಷ್ಠ ಪಕ್ಷ ದೆಹಲಿಗೆ, ಅಲ್ಲಿಯ ರಾಜಕಾರಣಿಗಳಿಗೆ ಮತ್ತೆ ಕಾವೇರಿಗೆ ಸಂಬಂಧಪಟ್ಟಂತ ಪ್ರಾಧಿಕಾರಕ್ಕೆ ತಲುಪಿದೆಯಾ?
ಹ್ಮ್ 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 ಇದನ್ನ ಈ ಪ್ರಶ್ನೆಗೆ ನಾನು ಉತ್ತರ ಕೊಡೋದಕ್ಕೆ ಹ್ಮ್
ಅಲ್ಲ, ಉದ್ದೇಶ ಅದೇ ಇದೆ.
ನನ್ನ ನನ್ನ ಉದ್ದೇಶ ನನ್ನ ಉದ್ದೇಶ ಏನಪ್ಪಾ ಅಂತಂದ್ರೆ, ಇದು ಮೂಲ ಮಾಹಿತಿ ಜನಗಳಿಗೆ ತಿಳಿ ತಲುಪಬೇಕು.
ನೀವು ವಿಚಾರ ಸಂಕಿರಣದಲ್ಲಿ ಮಾತಾಡ್ಬೇಕಾದ್ರೆ ಹೇಳ್ತೇನೆ, ತಲುಪಬೇಕು.
ಮತ್ತು ಇದುವರೆಗೆ ಮಾತನಾಡುವಂತಹ ಸುಮಾರು ಜನರಿಗೆ ಅವ್ರಿಗೆ ಇದು ಮೂಲ ಮಾಹಿತಿ ಗೊತ್ತಿಲ್ಲ. ಇನ್ನು ಕೆಲವರು ಅರ್ಧ ಅರ್ಧ ತಿಳ್ಕೊಂಡಿದ್ದಾರೆ. ಅದು ಇದು ಇನ್ನೂ ಹೆಚ್ಚು ಅಪಾಯಕಾರಿ.
ಹೌದು, ಏನು ತಿಳಿದೇ ಇರೋದಕ್ಕೆ
ನಮಗೆ ಏನೂ ತಿಳಿದೇ ಇರೋದಕ್ಕಿಂತಲೂ ಅರ್ಧಂಬರ್ಧ ತಿಳ್ಕೊಂಡಿದ್ದಾರಲ್ಲ ಇವರು ಇವರು ಮಾತನಾಡೋ ರೀತಿ ಮತ್ತು ಇವರು ಬರುವಂತಹ
ಬಹಳ ಅಪಾಯಕಾರಿ ಅಲ್ಲ. ನಾವು ಅದನ್ನ ಬಹಳಷ್ಟು ಚಳವಳಿಗಳು ನೋಡ್ತೀವಿ, ರಕ್ತ ಕೊಟ್ಟೆವು ನೀರು ಬಿಡವು,
ಹ್ಮ್ ಹ್ಮ್ ಅಂತ ಹೇಳ್ತಾರೆ. ಸೊ ಹಾಗಾಗಿ ನನ್ನ ದೃಷ್ಟಿನಲ್ಲಿ ಇದನ್ನೆಲ್ಲ ಸ ಪೂರ್ಣವಾಗಿ ತಿಳಿಬೇಕು. ಇಲ್ಲದೆ ಹೋದರೆ ನನಗೆ ಏನು ವಿಷಯ ಗೊತ್ತಿಲ್ಲ, ನಾನು ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತೀನಿ ಎಂದಾದ್ರೂ ಹೇಳಬೇಕು. ಆದರೆ ಅರ್ಧಂಬರ್ಧ ವಿಷಯ ತಿಳ್ಕೊಂಡು ಮಾತನಾಡ್ತಾರಲ್ಲ, ಇದು ಬಹಳ ಇದು ಇದು ಇಲ್ಲ ಬಹಳ ಹೆಚ್ಚು ಅಪಾಯಕಾರಿ ಇದು.
ಎದೆ ತಟ್ಟೋದು, ತೊಡೆ ತಟ್ಟೋದು ಮಾಡು.
ಅದಕ್ಕೋಸ್ಕರ ನನ್ನ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ,
ಮೊದಲೇ ಅದು ಜನರಿಗೆ ತಲುಪಬೇಕು, ಜನರಿಂದ ಮೂಲಕ ಸರ್ಕಾರಕ್ಕೆ ತಲುಪಬೇಕು, ಸರ್ಕಾರದಿಂದ
ಇದನ್ನ ಈ ವಿಷಯ ಸುಪ್ರೀಂ ಕೋರ್ಟ್ ಮತ್ತೆ ನ್ಯಾಯಾಧಿಕರಣ ಮತ್ತೆ ನಮ್ಮ ಈ ಲೀಗಲ್ ಸೆಲ್ ಅಂತ ಏನಿದೆ ಅವರು ತಿಳಿಬೇಕು. ಮತ್ತು ಇದು ಕರ್ನಾಟಕದ ಇದು
ನನ್ನ ನನ್ನ ಉದ್ದೇಶ ತಲುಪಿಸೋ ಪ್ರಯತ್ನನಾದ್ರೂ ಮಾಡಿದ್ದೀರಾ?
ಇದನ್ನ ನಾನು ನನಗೆ ಹ್ಮ್
ನೀವೇ ತಲುಪಿಸ್ಬೇಕು ಅಂತೇಳಿ ಯಾರದೇ ಮೂಲಕ ಆಗಿರ್ಬೋದು. ಇದು ತುಂಬಾ ವಿಚಾರ. ಈ ವಿಚಾರ ನಮಗೆ ಕರ್ನಾಟಕದಲ್ಲಿ ಆಗ್ತಾ ಇರುವಂತ ಅನ್ಯಾಯಕರು ಅನ್ಯಾಯ ಆಗಿರ್ಬೋದು, ನಾವು ಎಲ್ಲಿ ಎಡಗ್ತಾ ಇದ್ದೀವಿ ಅನ್ನುವಂಥದ್ದು ಇರ್ಬೋದು. ಸೊ ಅಲ್ಲಿ ನ್ಯಾಯಮೂರ್ತಿಗಳು ಏನು ಕೊಡ್ತಾರಲ್ಲ, ತೀರ್ಪನ್ನು ಕೊಡ್ತಾ ಇರುವಂಥವ್ರಿಗೆ ಅಥವಾ ನಿಯಂತ್ರಣ ಪ್ರಾಧಿಕಾರಕ್ಕೆ, ನೀವು ಹೇಳ್ದಂಗೆ ಲೀಗಲ್ ಸೆಲ್ಗೆ ತಲುಪಬೇಕಲ್ವಾ? ಅದು ಇಷ್ಟು ಪುಸ್ತಕನ ಇಷ್ಟೊಂದು ಮಾಹಿತಿ ಕಲೆ ಹಾಕಿ ಮೂವತ್ತು ವರ್ಷಗಳ ಅಧ್ಯಯನ ಮಾಡಿ ಹತ್ತು ವರ್ಷಗಳ ಕಾಲ ನಿರಂತರವಾಗಿ ತಿದ್ದಿ ತೀಡಿ ಪ್ರತಿ ದಾಖಲೆಗಳನ್ನು ಹಾಕಿರುವಂಥ ಎಫರ್ಟ್ ಇದೆಯಲ್ಲ, ಈ ಎಫರ್ಟ್ ಕೇವಲ ಜನಕ್ಕಷ್ಟೇ ಅಲ್ಲ, ಜನಕ್ಕೆ ಉಪಯೋಗ ಆಗೋದೆಲ್ಲಿ ನ್ಯಾಯದಿಕ ನ್ಯಾಯದ ಮೂಲಕನೇ.
ನಮ್ಮ
ಆ ನ್ಯಾಯದ ಮೂಲಕ ತಲುಪಬೇಕು ಅಂದ್ರೆ ನ್ಯಾಯಾಧಿಕರಣಕ್ಕೆ ತಲುಪಬೇಕು. ಆ ಹಿನ್ನೆಲೆಯಲ್ಲಿ ಯಾವುದೇ ಮೂಲಕ ಆಗಲಿ, ಚಂದ್ರಶೇಖರ್ ಅವರು ತಗೊಂಡೋಗಿ ನ್ಯಾಯದ ಮೂರ್ತಿಗಳು ಕೊಡಬೇಕು ಅಂತೇನಿಲ್ಲ, ಬಟ್ ಈ ಪುಸ್ತಕ, ಈ ವಿಚಾರ ಅವ್ರಿಗೆ ತಲುಪಿದೆಯಾ
ನನ್ನ ಪಬ್ಲಿಷರ್ ಅಭಿರುಚಿ ಗಣೇಶ್ ಅವರು ಫೋನ್ ಮುಖಾಂತರ ಹೇಳ್ತಾರೆ, ಸರ್ ನನಗೆ ದೆಹಲಿಯಿಂದ ಕರೆಗಳು ಬರ್ತಾ ಇದ್ದಾವೆ, ನಾನು ಈ ಪುಸ್ತಕಗಳನ್ನ ಕೊಡ್ತಾ ಇದ್ದೀನಿ. ಮತ್ತು ಬೆಂಗಳೂರಿನಲ್ಲಿ ಸುಮಾರು ಪುಸ್ತಕಗಳನ್ನ ಮಾರಾಟ ಮಾಡುವಂತಹ ಏಜೆನ್ಸಿಗಳು ಸಹ ಕೇಳ್ತಾ ಇದ್ದಾರೆ.
ಕೇಳ್ತಾ ಇದ್ದಾರೆ.
ಹಾಗಾಗಿ ಈಗ ಕನ್ನಡ ಪುಸ್ತಕಗಳನ್ನ ನಾನು ಕೊಡ್ತಾ ಇದ್ದೀನಿ. ಮತ್ತು ಇಂಗ್ಲೀಷ್ ಪುಸ್ತಕಗಳು ನಮಗೆ ಮದ್ರಾಸ್ನಿಂದ ಹಿಡಿದು, ಅಂದರೆ ತಮಿಳ್ನಾಡಿನಿಂದ ಹಿಡಿದು ತಮಿಳ್ನಾಡು, ಕೇರಳನವರು ಸಹ ನಮಗೆ ಈ ಪುಸ್ತಕ ಬೇಕು ಅಂತ ನನಗೆ ಕೇಳ್ತಾ ಇದ್ದಾರೆ. ನಾನು ಅವ್ರಿಗೆ ಎಷ್ಟು ಕೇಳ್ತಾರೆ ಅಷ್ಟು ಪ್ರತಿಯನ್ನು ನಾನು ಕಳಿಸ್ಕೊಡ್ತಾ ಇದ್ದೀನಿ ಅಂತ ಅವ್ರು ಹೇಳಿದ್ದಾರೆ. ಸೊ ಈ ಹೀಗಾಗಿ ಇದು ಕರ್ನಾಟಕದ ಸೀಮೆಯನ್ನು, ನಮ್ಮ ಎಲ್ಲೆಗಳನ್ನು ಬಿಟ್ಟು ಬೇರೆ ಕಡೆಗೂ ಹೋಗಿದೆ, ಇನ್ನು ಮುಂದೆ ಹೋಗತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ.
ಅಂದರೆ ಎಲ್ಲೋ ಒಂದು ಕಡೆ ನಿಮ್ಮ ಏನು ಒಂದು ಅಭಿರುಚಿ ಇತ್ತು, ಯಾವ ವಿವಾದವನ್ನು ನಾನು ಇತ್ಯರ್ಥಪಡಿಸಲಿಕ್ಕೆ ಸಾಧ್ಯ ಆಗುತ್ತೆ, ಇಷ್ಟೆಲ್ಲ ದಾಖಲೆಗಳನ್ನ ಕಲೆ ಹಾಕ್ಲಿಕ್ಕೆ ಎಷ್ಟು ಶ್ರಮ ಆಗಿದೆ, ಇದು ಜನರಿಗೆ ಒಳ್ಳೇದಾಗಬೇಕು ಅನ್ನೋ ನಿಟ್ಟಿನಲ್ಲಿ ಬರೆದಂಥ ಪುಸ್ತಕ ತಲುಪಬೇಕಾದಂಥ ಜಾಗಕ್ಕೆ ತಲುಪ್ತಾ ಇದೆ.